Hi friends, welcome to my channel. ಇವತ್ತಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಸೋಪನ್ನು ಮನೆಯಲ್ಲಿ ಹೇಗೆ ತಯಾರಿಸೋದು ಅಂತ ವಿಡಿಯೋ ಮಾಡಿಕೊಡ್ತಾ ಇದ್ದೀವಿ. ಅಂದರೆ ಪಿಯರ್ ಸೋಪ್ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಶುದ್ಧ ಮತ್ತು ಆರೋಗ್ಯಕರ, ಪಿಂಪಲ್ಸ್ ಎಲ್ಲ ಆಗಲ್ಲ ಅದಕ್ಕೆ. ಇವಾಗ ಅದಕ್ಕೆ ಒಂದು ಪಿಯರ್ ಸೋಪನ್ನು ತಗೊಂಡಿದ್ದೀವಿ. ಗುಲಾಬಿ ಹೂವಿನ ದಳಗಳನ್ನು ತಗೊತೀವಿ ಮತ್ತು ಸ್ವಲ್ಪ ಪಪ್ಪಾಯ ಹಣ್ಣು ಇತ್ತು ಮನೆಯಲ್ಲಿ, ಅದನ್ನು ತಗೊಂಡಿದ್ದೀವಿ. ಮತ್ತು ಎರಡು ಬೇವಿನ ಎಲೆಗಳು, ಒಂದೆರಡು ಬೇವಿನ ಎಲೆಗಳು. ನೋಡಿ ಫ್ರೆಂಡ್ಸ್, ಇವಾಗ ಗುಲಾಬಿ ದಳಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದಿದ್ದೆ. ಮತ್ತು ಬೇವಿನ ಎಲೆಗಳನ್ನು ಕೂಡ. ಇವಾಗ ಅದನ್ನು ಒಂದು ಲೋಟದಲ್ಲಿ ಹೀಗೆ ಸ್ವಲ್ಪ ಹತ್ಕೋಬೇಕು, ಫ್ಲೆಶ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಸಣ್ಣಾಗಿದೆ. ನೋಡಿ, ಇಷ್ಟಾಗಿದೆ ಇವಾಗ. ನೋಡಿ ಫ್ರೆಂಡ್ಸ್, ಇಷ್ಟು ಸಣ್ಣ ಆದರೆ ಸಾಕು. ಇವಾಗ ಸ್ವಲ್ಪ ಪಪ್ಪಾಯ ಹಣ್ಣನ್ನು ಆ್ಯಡ್ ಮಾಡಿಕೊಂಡು ಬೀಜ ತೆಗಿಬೇಕು. ಬರೀ ಪಪ್ಪಾಯ ಹಣ್ಣು. ಅದನ್ನ ಸ್ವಲ್ಪ ಫ್ರೆಶ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇವಾಗ ಪಿಯರ್ ಸೋಪನ್ನು ಅದರಲ್ಲಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಪೇಸ್ಟ್ ರೆಡಿಯಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆನೂ ಇಟ್ಟಿದೆ, ಅದಕ್ಕೆ ನೀರನ್ನು ಹಾಕಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೋದು. ಅದಕ್ಕೆ ಮೇಲೆ ಒಂದು ಜಾಡ್ರಿ ಅಂತಹ ಬುಟ್ಟಿಯನ್ನು ಇಟ್ಟಿದೆ, ತೂತು ತೂತಿನ ಬುಟ್ಟಿ. ಅದರ ಮೇಲೆ ಒಂದು ಪಾತ್ರೆನ ಇಟ್ಟಿದೆ, ಸಣ್ಣದು. ನೋಡಿ ಫ್ರೆಂಡ್ಸ್, ಇವಾಗ ಅದನ್ನು ಪೇರ್ ಸೋಪ್ನ ನಾವು ಅರ್ಧ ಮಾಡ್ಕೊಳಕ್ಕೆ ಹೋದ್ವಿ, ಬಟ್ ಇಡೀದೇ ಇಟ್ಬಿಡೋಣ ಅಂತ ಒಂದು ಫುಲ್ ಸೋಪನ್ನು ಇಟ್ಟಿದ್ದೀವಿ. ಸೋಪು ಕರಗೋವರೆಗೂ, ಅಂದರೆ ಸೋಪು ಕರಗೋವರೆಗೂ ಮುಚ್ಚಳವನ್ನು ಮುಚ್ಚಬೇಕು. ನೋಡಿ ಫ್ರೆಂಡ್ಸ್, ಸೋಪು ಇವಾಗ ಕರಗಿದೆ. ಸ್ವಲ್ಪನೂ ನೀರನ್ನು ಹಾಕಿದ್ದಿಲ್ಲ ನಾವು, ಆದರೂ ಕರಗಿದೆ. ಇವಾಗ ನಾವು ಮಿಶ್ರಣವನ್ನು ಹಾಕ್ತಾ ಇದ್ದೀವಿ. ಪಪಾಯ ಮತ್ತು ಬೇವಿನ ಹಣ್ಣು ಎಲೆಗಳು ಮತ್ತು ಗುಲಾಬಿ ಎಲೆಗಳು, ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಲ್ ನೋಡಿ ಫ್ರೆಂಡ್ಸ್ ಸ್ವಲ್ಪ ಕಲರು ಚೇಂಜ್ ಆಗಿದೆ, ಗ್ರೀನ್ ಗ್ರೀನ್ ಬಣ್ಣಕ್ಕೆ ಬಂದಿದೆ. ಇವಾಗ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿ. ಟೂ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಕಪ್ಪಿಗೆ ಹಾಕ್ಕೊತಾ ಇದ್ದೀವಿ ನಾವು. ಸ್ಮೆಲ್ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡ್ಕೊಂಡೋದ್ರಿಂದ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆಗೋದಿಲ್ಲ.
ಇದು ಸ್ವಲ್ಪ ಆರಬೇಕು. ಆರಿದ ನಂತರ ಒಣಗುತ್ತೆ, ಸೋಪ್ ಆದಂಗೆ ಆಗುತ್ತೆ. ಆವಾಗ ಇದನ್ನು ಕ್ಲೀನಾಗಿ ಮುಖಕ್ಕೆ ಹಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದ್ದಾವೆ, ಗಟ್ಟಿಯಾಗಿದ್ದಾವೆ. ಒನ್ ಅವರ್ ಆಯಿತು ನಾವು ಇದನ್ನಿಟ್ಟು, ಬೇಗನೆ ಗಟ್ಟಿಯಾಗಿದ್ದಾವೆ. ಇವಾಗ ಕಟ್ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ಸಾಫ್ಟಾಗಿದೆ. ನೋಡಿ ಸಾಫ್ಟಾಗಿದೆ. ಇದು ಸ್ವಲ್ಪ ದೊಡ್ಡದು. ನೋಡಿ ಎಷ್ಟು ಇದು ಮಾತ್ರ ಸೋಪ್ ಟೈಪಿಗೆ ಬಂದಿದೆ ಇದು. ಇವೆರಡು ಸ್ವಲ್ಪ ನಾವು ಟೀ ಕುಡಿಯೋ ಕಪ್ನಲ್ಲಿ ಹಾಕಿದ್ವಲ್ಲ ಆ ಶೇಪ್ ಬಂದಿದೆ. ಇದು ಮಾತ್ರ ಸೇಮ್ ಸೋಪಿನ ಟೈಪೇ ಬಂದಿದೆ. ಇದನ್ನು ಹಚ್ಕೊಂಡ್ರೆ ಮುಖಕ್ಕೆ ಪಿಂಪಲ್ಸ್ ಎಲ್ಲ ಆಗೋದಿಲ್ಲ. ಸ್ಮೆಲ್ ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ ಬುರು ಹೇಗೆ ಬಿಸಿ ಬಿಸಿ ಇತ್ತು ಹಾಗೆ ಇದೆ ಇದರಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.